ನಗರದ ದೀಪ, ಸ್ವಚ್ಛತೆಯ ದೀಪ.
ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪುರಸಭೆ ಆವರಣದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಹಂಪಯ್ಯ ನಾಯಕ, ಪುರಸಭೆಯ ಪೌರ ಕಾರ್ಮಿಕರು ಚಳಿ, ಗಾಳಿ, ಮಳೆ ಎನ್ನದೆ ಮುಂಜಾನೆ ಎದ್ದು ಸೇವೆ ಸಲ್ಲಿಸುವುದನ್ನು ನೋಡಿದರೆ ನಗರ ಸೈನಿಕರ ರೀತಿ ಸೇವೆ ಮಾಡ್ತಾರೆ. ಆದರೆ ಅವರಿಗಾಗಿ ದಿನಾಚರಣೆ ಇರುವ ಕಾರ್ಯಕ್ರಮ ಮೆಚ್ಚುವಂಥದ್ದು. ಪೌರ ಕಾರ್ಮಿಕರ ಪರವಾಗಿ ಸರ್ಕಾರ ಇರುತ್ತೆ, ನಾನು ಸಹ ಅವರ ಪರವಾಗಿ ಸೌಲಭ್ಯ ಕೊಡಿಸುವ ಕೆಲಸ ಮಾಡುವೆ ಅಂತ ತಿಳಿಸಿದರು. ಪುರಸಭೆಯ ವಿರೋಧ ಪಕ್ಷದ ನಾಯಕ ರಾಜ ಮಹೇಂದ್ರ ನಾಯಕ ಮಾತನಾಡಿ, ಪೌರ ಕಾರ್ಮಿಕರ ಸೇವೆಗೆ ನಾವೆಲ್ಲರೂ ಚಿರಋಣಿಯಾಗಿರಬೇಕು ಅಂತ ಅವರ ಕಾರ್ಯವನ್ನ ಶ್ಲಾಘಿಸಿದರು.
ಹಬ್ಬದ ವಾತಾವರಣಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಸಂತೋಷ ತರ್ತಕ್ಕಂಥ ಒಂದು ಘಟ್ಟ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಈ ಒಂದು ಸಂತೋಷದಿಂದ ಕಾರ್ಮಿಕರ, ಪುರಸಭೆಯ ಕಾರ್ಮಿಕರ ಸಂತೋಷದಿಂದ ಇವತ್ತೇನಪ್ಪ ಅಂದ್ರೆ ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ಸಮಾಜನ ತಿದ್ದುವಂಥ ಕೆಲಸ ಮತ್ತು ತಿಳಿಗೊಳಿಸ್ತಕ್ಕಂಥ ಕೆಲಸ ಈ ಪುರಸಭೆ ಕಾರ್ಮಿಕರ ಕರ್ತವ್ಯ ಅಂತ ನಾನು ಈ ಸಂದರ್ಭದಲ್ಲಿ ಆ ಕರ್ತವ್ಯ ನೀಗಿಸಬೇಕಾದರೆ ಪುರಸಭೆಯ ಕಾರ್ಮಿಕರು ಬಹಳ ಅನುಕಂಪದ ರೀತಿಯಲ್ಲಿ ವರ್ತಿಸಿ ಜನರ ಸೇವೆ ಮಾಡ್ತಕ್ಕಂಥ ಇವತ್ತು ಪುರಸಭೆಯ ಕಾರ್ಮಿಕರಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಇವತ್ತು ಇಡೀ ನಗರನೇ ಇವತ್ತೇನಪ್ಪ ಅಂದರೆ ಪುರಸಭೆ ಕಾರ್ಮಿಕರು ಇದ್ದಾರಂತ ಇವತ್ತೇನಪ್ಪ ಅಂದರೆ ಮಾನ್ವಿ ಪಟ್ಟಣ ಇವತ್ತು ಸ್ವಚ್ಛತೆಯಿಂದ ಕಾಣ್ತಕ್ಕಂಥ ಇದು ನಮಗೆ ಕಾಣ್ತದಂತ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ಅವರ ಕರ್ತವ್ಯ ಭಾಳ ಮುಖ್ಯವಾದಂಥದ್ದು. ಪುರಸಭೆ ಕಾರ್ಮಿಕರ ಕರ್ತವ್ಯ ಭಾಳ ಮುಖ್ಯವಾದಂಥದ್ದು. ಅದ್ರ ಜೊತೆಗೆ ಅವ್ರಿಗೆ ಎಷ್ಟು ನಾವು ನಮನಗಳು ಹೇಳಿದ್ರು ಕೂಡ ಸಾಲದು ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಪುರಸಭೆಯ ಕಾರ್ಮಿಕರ ಒಂದು ಅಂಗವಾಗಿ ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ಆ ಒಂದು ನೆನಪಿನಗೋಸ್ಕರ ತಮ್ಮದೇ ಆದಂಥ ರೀತಿಯಲ್ಲಿ ಸ್ಪೋರ್ಟ್ಸ್ ಸಿದ್ಧಪಡಿಸಿ ಆಟ ಪಾಠಗಳಲ್ಲಿ ವಿಜೇತ ಆದಂಥವ್ರಿಗೆ ಇವತ್ತೇನಪ್ಪ ಅಂದರೆ ಬಹುಮಾನ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಈ ಒಂದು ಸಂದರ್ಭದಲ್ಲಿ ಹಂಚಿಕೊಂಡು ಇವತ್ತು ಎಲ್ಲರಿಗೂ ಏನಪ್ಪ ಮನಸ್ಸನ್ನು ತಿಳಿಗೊಳ್ತಕ್ಕಂಥ ಕೆಲಸ ಪೌರ ಕಾರ್ಮಿಕರು ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಹೀಗಾಗಿ ಇಂಥ ಒಂದು ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ಇವತ್ತು ಮಾನ್ಯ ಪುರಸಭೆಯಲ್ಲಿ ಒಳ್ಳೆಯ ರೀತಿಯಿಂದ ಒಳ್ಳೆಯ ಒಂದು ಸಂತೋಷ ಸಡಗರದಿಂದ ಈ ಕಾರ್ಯಕ್ರಮ ಇವತ್ತೇನಪ್ಪ ಅಂತಂದರೆ ಏರ್ಪಡಿಸಿ ಇವತ್ತು ಪೌರ ಕಾರ್ಮಿಕರ ಮನಸ್ಸು ಸಂತೋಷಗೊಳ್ತಕ್ಕಂಥ ಕೆಲಸ.
ಈ ದಿನ ಏನಪ್ಪಾ ಅಂತಂದ್ರೆ ಇವತ್ತೇ ನಮಗೆ ದಸರಾ. ದಸರಾ ಯಾವತ್ತಪ್ಪ ಅಂದ್ರೆ 23ಕ್ಕೆ ನಮ್ ದಸರಾ. ಎಲ್ಲರೂ ದಸರಾ ಹಬ್ಬದ ದಿವಸ ಮಾಡಿದ್ರೆ ನಾವು ಇವತ್ತು ಮಾಡ್ಬೇಕಾಗಲ್ಲ. ದಸರಾ ಹಬ್ಬದ ದಿವಸ ಅವತ್ತು ನಾವು ಕ್ಲೀನ್ ಮಾಡಬೇಕು. ಇವತ್ತು ನಾವು ಹಬ್ಬ ಮಾಡ್ತಾ ಇದೀವಿ, ಎಲ್ಲರೂ ಸಹಕಾರ ಕೊಡಬೇಕು. ಪೌರ ಕಾರ್ಮಿಕರ ದಿನಾಚರಣೆ ಅಂತಂತಂದ್ರೆ ವಿಶ್ವಕ್ಕೆ ನಂಬರ್ 1 ನಮ್ಮದು ಮಾನ್ವಿ. ವಿಶ್ವದಲ್ಲಿ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಸ್ವಚ್ಛ ಮಾಡುವವರು ನಾವು. ಬೆಳಗ್ಗೆ ಎದ್ದು ನೀರು ಕೊಡ್ಬೇಕು, ಕಸ ಬೈಬೇಕು, 10 ಗಂಟೆಯಿಂದ ಆಫೀಸ್ನಾಗ ಎಲ್ಲಾ ಕಾರ್ಯಕ್ರಮ ಮಾಡ್ಬೇಕು, ಎಲ್ಲಾ ತರ ಬೀದಿ ಲೈಟ್ಗಳು ಹಾಕ್ಬೇಕು, ಎಲ್ಲಾ ತರದ ನಾವು ಮಾಡ್ತೀವಿ. ಅದಕ್ಕೆ ನಮಗೆ ಸಹಕಾರ ಕೊಡಿ. ಇನ್ನೊಂದು ವಿಶೇಷ, ಮಾನ್ವಿ ಪಟ್ಟಣದಲ್ಲಿ ನಾಗರಿಕರಿಗೆ ತಿಳಿಸ್ಪಡಿಸೋದೇನೆಂದ್ರೆ, ನಿಮ್ಮ ಕಸವನ್ನು ಚರಂಡಿಗೆ ಎಸೆಯಬೇಡಿ, ದಯವಿಟ್ಟು ಚರಂಡಿಗೆ ಎಸೆಯಬೇಡಿ. ನಮ್ಮ ಗಾಡಿ ಬರ್ತದೆ, ಗಾಡಿಯಲ್ಲಿ ಹಾಕಿ. ದಯವಿಟ್ಟು ಸ್ವಚ್ಛತೆ ಕಾಪಾಡಿ. ನೀವು ಸ್ವಚ್ಛತೆ ಕಾಪಾಡಿದ್ರೆ ನಮಗೂ ಸ್ವಚ್ಛತೆ ಇರ್ತದೆ. ಹೆಂಗಂತಂದ್ರೆ ಮುಂಜಾನೆ 5 ಗಂಟೆಗೆ ಎದ್ದು ಮನೆ ಮಠ ಬಿಟ್ಟು ಎಲ್ಲ ಹುಡುಗನ ಬಿಟ್ಟು ನಾವು ವಾಟರ್ ಸಪ್ಲೈಲಿ ನೀರು ಬಿಡಕ್ ಹೋಗ್ತೀವಿ, ಸ್ವಚ್ಛತೆ ಮಾಡಕ್ ಹೋಗ್ತೀವಿ. ನಮಗೆ ಯಾವುದೇ ತರ ರೋಗ ಕಳಿಸೋದಿಲ್ಲ. ರೋಗ ಬರೋದು ನಿಮಗೆ. ನೀವು ಸ್ವಚ್ಛತೆ ಇಟ್ಟರೆ ನಾವು ಸ್ವಚ್ಛತೆ ಮಾಡ್ತೀವಿ. ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡೋಣ, ಎಲ್ಲರೂ ಕೈ ಜೋಡಿಸೋಣ. ಬಲೋ ಭಾರತ್ ಮಾತಾ ಕೀ.
ಗಡಿ ಭಾಗದಿಂದ ಯಾವ ರೀತಿ ಸೇನಾನಿಗಳು ಮತ್ತು ಭಾರತದ ನಮ್ಮ ರೈತರ ಬೆನ್ನೆಲುಬಾಗಿರುವ ರೈತರು, ಅದೇ ರೀತಿ ಮಾನ್ವಿ ಪಟ್ಟಣದ ಅಭಿವೃದ್ಧಿಗೆ ಹೆಸರಾದಂಥ ನಮ್ಮ ಪೌರ ಕಾರ್ಮಿಕ ಸಿಬ್ಬಂದಿಯವರಿಗೆ ಅವ್ರನ್ನ ಎಷ್ಟು ಹೊಗಳಿದ್ರೂ ಸಾಲದು. ಅವರ ಒಂದು ಕಷ್ಟಜೀವಿ, ಬೆಳಗ್ಗೆ ಮುಂಜಾನೆ ಎದ್ದು ಚಳಿಯಲ್ಲಿ ಮಳೆಯಲ್ಲಿ ಬಂದು ಮಾನ್ವಿ ಪಟ್ಟಣನ ಸ್ವಚ್ಛಗೊಳಿಸಿ ನಮ್ಮ ಪೌರ ಕಾರ್ಮಿಕ ನಮ್ಮ ಪೌರ ಸದಸ್ಯರ ಎಲ್ಲರಿಗೂ ಜನಪ್ರತಿನಿಧಿಗಳಿಗೂ ಅವರು ಹೆಸರು ತರಲಿಕ್ಕೆ ಸಹಕಾರಿಯಾಗಿದ್ದಾರೆ. ಅವರೆಲ್ಲರಿಗೂ ದೇವರು ಆಯುಷ್ಯ ಆರೋಗ್ಯ ಸಂಪತ್ತು ಕೊಟ್ಟು ಕರುಣಿಸಲಿ. ಪೌರ ಕಾರ್ಮಿಕರಲ್ಲಿ ನನ್ನೊಂದು ಮನವಿ, ತಾವೆಲ್ಲರೂ ತಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ನೀಡಿರಿ. ಶಿಕ್ಷಣದಿಂದಲೇ ಏನಾದರೂ ಸಾಧ್ಯವಾಗ್ತದೆ. ಭಾರತ ರಾಷ್ಟ್ರವನ್ನು ಬಲಿಷ್ಠವಾಗಿ ನಿರ್ಮಾಣ ಮಾಡಲಿಕ್ಕೆ ಶಿಕ್ಷಣ ಮತ್ತು ಯುವಶಕ್ತಿ ಸಹಕಾರಿಯಾಗ್ತದೆ ಅಂತ ಹೇಳ್ತಾ ನಾನು ಮಾತು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪೌರ ಕಾರ್ಮಿಕ ಈ ವರ್ಷದ ಘೋಷವಾಕ್ಯದೊಂದಿಗೆ ನನ್ನ ಅನಿಸಿಕೆ ಪ್ರಕಾರ ಈ ಪೌರ ಸೇವಾ ನೌಕರರು ಪೌರ ಕಾರ್ಮಿಕರ ಬದಲಾಗಿ ಪೌರ ಸೈನಿಕರು ಅಂದ್ರೆ ಏನು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ದೇಶವನ್ನು ಗಡಿ ಕಾಯುವಂಥ ಮಿಲಿಟರಿ ಸೈನಿಕರು ಹಾಗೂ ನಮ್ಮ ಪುರಸಭೆಯ ಎಲ್ಲ ನಗರವನ್ನು ಸ್ವಚ್ಛತೆ ಮಾಡುವಂಥ ಪೌರ ಸೇವಾ ನೌಕರರು ಪೌರ ಕಾರ್ಮಿಕರ ಬದಲಾಗಿ ನಿಜವಾಗಲೂ ಇದು ಪೌರ ಸೈನಿಕರಂತ ಕರೀಲಿಕ್ಕೆ ಏನು ಅಡ್ಡಿ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಹೀಗೆ ಅವರಿಗೆ ಮಾಜಿ ಅಧ್ಯಕ್ಷರು ಈ ವ್ಯಕ್ತಪಡಿಸಿದ ಹಾಗೆ ಪೌರ ಕಾರ್ಮಿಕರಿಗೆ ಈಗಾಗಲೇ 2010-11ರಲ್ಲಿ 60 ನಿವೇಶನಗಳನ್ನು ಹಂಚಿಕೆ ಮಾಡೋದ್ರ ಬಗ್ಗೆ ಪ್ರಸ್ತಾಪಿಸಿದರು. ಅದನ್ನು ನಾನು ಪರಿಶೀಲನೆ ಮಾಡಿ ಅದು ಯಾವ ಹಂತದಲ್ಲಿದೆ, ಮುಂದೆ ಏನು ಅವರ ಸವಲತ್ತು ಸಿಗಬೇಕಾಗಿದೆ, ನಿವೇಶನ ಹಂಚಿಕೆ ಮಾಡಲು ನಾನು ಅದ್ರ ಬಗ್ಗೆ ಪ್ರಯತ್ನ ಮಾಡುತ್ತೇನೆ. ಹಾಗೂ ಈ ಪೌರ ಕಾರ್ಮಿಕ ದಿನಾಚರಣೆ ನಿಮಿತ್ತ ಎಲ್ಲ ಪೌರ ಕಾರ್ಮಿಕರಿಗೆ ಪ್ರತಿ ವರ್ಷ ಪೌರ ಕಾರ್ಮಿಕ ದಿನಾಚರಣೆ 7,000 ಪರಿಹಾರ ಧನ ಹಾಗೂ ಪ್ರತಿ ತಿಂಗಳು ಅವರಿಗೆ ಸಂಕಷ್ಟ ಭತ್ಯೆ ಅಂತ 2,000 ಪ್ರತಿ ತಿಂಗಳು ನಾವು ಅವರಿಗೆ ಸವಲತ್ತು ಕೊಡ್ತಾ ಇದ್ದೀವಿ. ಅದು ಇನ್ನುಳಿದ ಅವರಿಗೆ ಅಲ್ಪೋಪಹಾರ ದಿನ ದಿನ ಬೆಳಿಗ್ಗೆ ಅವ್ರಿಗೆ ಅಲ್ಪೋಪಹಾರ ಪೂರೈಸ್ತೀವಿ. ಹಾಗೆ ಅವರಿಗೆ ವಸ್ತ್ರಾಭರಣ, ರೇನ್ಕೋಟ್ ಆಗಲಿ, ಯಾವ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಆಗಲಿ, ಯಾವುದೇ ಕೊರತೆ ಇಲ್ಲದೆ ನಾವು ಪೂರೈಕೆ ಮಾಡ್ತಾ ಇದ್ದೀವಿ. ಹಾಗೂ ಅವರಿಗೆ ಯಾವುದೇ ಕುಂದುಕೊರತೆ ಬರದ ಹಾಗೆ ನಾನು ಅವರಿಗೆ ಸ್ಪಂದಿಸ್ತೇನೆ. ಮತ್ತೊಮ್ಮೆ ಎಲ್ಲ ಪೌರ ಕಾರ್ಮಿಕರಿಗೆ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
MENDU NEWS NETWORK, ಸತ್ಯದ ಕನ್ನಡಿ.